ನಮಸ್ಕಾರ Vartha Bharati ಯ ವೀಕ್ಷಕರಿಗೆ ಬಿಹಾರ ಚುನಾವಣಾ ಫಲಿತಾಂಶಕ್ಕೆ ಸಂಬಂಧಪಟ್ಟಂತಹ ಲೈವ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಫಲಿತಾಂಶ ಹೊರಬಿದ್ದಿದೆ. ಹಲವು ಜನರಿಗೆ ಈ ಫಲಿತಾಂಶ ಶಾಕ್ ನೀಡಿದೆ, ಬಹಳ ಅಚ್ಚರಿಗಳನ್ನು ನೀಡಿದೆ ಬಿಹಾರದ ಫಲಿತಾಂಶ. ನಾನು ಏನೋ ಅಂಕಿ ಸಂಖ್ಯೆಗಳ ಬಗ್ಗೆ ಹೆಚ್ಚಾಗಿ ಮಾತಾಡೋಕ್ಕೆ ಹೋಗಲ್ಲ. ಅದಕ್ಕೆ ಬದಲಾಗಿ ಒಟ್ಟಾರೆಯಾಗಿ ಬಿಹಾರ ಚುನಾವಣೆ ಹೇಗಾಯಿತು, ಯಾರ್ಯಾರು ಯಾವ್ಯಾವ ಪಾತ್ರವನ್ನು ನಿರ್ವಹಿಸಿದರು ಮತ್ತು ಏನು ಪ್ರಮುಖ ವಿಷಯಗಳು ಚರ್ಚೆಯಾದವು ಅನ್ನುವಂತಹ ಕೆಲವು ವಿಶೇಷ ಸಂಗತಿಗಳ ಬಗ್ಗೆ ಮಾತ್ರ ಮಾತಾಡ್ತೀನಿ. ಅದನ್ನು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ದಿನೇಶ್ ಅಮೀನ್ ಮಟ್ಟು ಅವರಿದ್ದಾರೆ. ಅವರು ಹಿರಿಯ ಪತ್ರಕರ್ತರು ಅನ್ನೋದಕ್ಕಿಂತ ಹೆಚ್ಚಾಗಿ ಬಿಹಾರದ ವಿಧಾನಸಭಾ ಚುನಾವಣೆಯನ್ನು ಎರಡು ಬಾರಿ ಕವರ್ ಮಾಡಿದ್ದಾರೆ, ಒಂದು ಸಲ ಲೋಕಸಭೆಯನ್ನು ಕವರ್ ಮಾಡಿದ್ದಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಬಿಹಾರವನ್ನು ಅವರು ಬಹಳ ಹತ್ತಿರದಿಂದ ನೋಡಿದ್ದಾರೆ, ಅಲ್ಲಿನ ಪಾಲಿಟಿಕ್ಸ್ನ ಆಳ ಅಗಲವನ್ನು ಅರಿತಿದ್ದಾರೆ. ಅವರು ನಿಮಗೆ ಹೊಸ ಏನೋ ಆಯಾಮವನ್ನು ಕಟ್ಕೊಡ್ಬಹುದು ಅನ್ನುವಂತಹ ನಂಬಿಕೆ ಇದೆ. ಸೊ ಹಾಗಾಗಿ ಈಗ ಲೈವ್ನ ಶುರು ಮಾಡ್ತೀನಿ. ದಿನೇಶ್ ಅಮೀನ್ ಮಠ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇಂಥದೊಂದು ಏನೋ ಫಲಿತಾಂಶ ಬರುತ್ತೆ ಅಂತ ಬಹುಶಃ ಬಿ ಜೆ ಪಿಯವರೇ ನಿರೀಕ್ಷೆ ಮಾಡಿರಲಿಲ್ಲ. ಅಫ್ಕೋರ್ಸ್ ಎಕ್ಸಿಟ್ ಪೋಲ್ಗಳಲ್ಲಿ ಒಂದು ಸ್ವಲ್ಪ ಬಿ ಜೆ ಪಿ ಮತ್ತು ಎನ್ ಡಿ ಎ ಹೆಚ್ಚು ಸೀಟ್ಗಳನ್ನು ಗೆಲ್ಲುತ್ತೆ ಅಂತ ಹೇಳಿದರು. ಆದರೆ ಇದು ಎಕ್ಸಿಟ್ ಪೋಲ್ನ ಏನು ಹೇಳಿದ್ವಲ್ಲ, ಅವಕ್ಕನ್ನು ಮೀರಿ ಬಿ ಜೆ ಪಿ ಮತ್ತು ಜೆ ಡಿ ಯು ಹೆಚ್ಚು ಸ್ಥಾನಗಳನ್ನು ಗೆದ್ದಿದೆ. ಸೊ ಇಂಥ ಅನಿರೀಕ್ಷಿತ ಫಲಿತಾಂಶದ ಹಿಂದೆ ಏನು ಕಾರಣ ಇರ್ಬೋದು?
ಒಂದು, ನನಗೆ ಇದು ಸಂಪೂರ್ಣ ಅನಿರೀಕ್ಷಿತ ಅಲ್ಲ ಅಂತ ನನ್ನ ನನ್ನ ಒಂದು ಗಟ್ ಫೀಲಿಂಗ್ ಅದು.
ಓಕೆ
ಆದರೆ ಈ ಮಟ್ಟದ ಒಂದು ಒಂದು ಲ್ಯಾಂಡ್ ಸ್ಲೈಡ್ ಇದೆಯಲ್ಲ, ಅದನ್ನಂತೂ ನಾನು ನಿರೀಕ್ಷೆ ಮಾಡಿಲ್ಲ. ಬಟ್ ಬಹುಶಃ ನಿತೀಶ್ ಕುಮಾರ್ ಆಗಲಿ ಬಿ ಜೆ ಪಿಯವರು ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಅವರು if they are so confident, ಅವರು ಹತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಲಂಚ ಕೊಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ ಅಲ್ವಾ?
ಹ್ಮ್
ಅವರಿಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದ್ದಿದ್ರೆ ಹತ್ತು ಸಾವಿರ ರೂಪಾಯಿ ಲಂಚ ಕೊಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ ಅವರು. ಅದರಿಂದ ಅವರಿಗೆ ಕೂಡ ಇದು ಶಾಕ್ ಆಗಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗೆ ಅದು ಶಾಕ್ ಅಂತ ಅಂದರೆ ನಿರೀಕ್ಷಿತ ಯಾಕೆ ಇತ್ತಂದ್ರೆ, ನೀವು ಎರಡು ಸೈಡಿನ ವೋಟ್ ಬೇಸ್ ನೀವು ನೋಡಿದರೆ ವೋಟ್ ಬೇಸ್ ನೋಡಿದರೆ ಮಹಾಗಠಬಂಧನಿಗೆ ಅದರ ವೋಟ್ ಬೇಸನ್ನು ವಿಸ್ತಾರ ಮಾಡುವ ಯಾವ ಪ್ರಯತ್ನವನ್ನು ಮಾಡಿಲ್ಲ ಮತ್ತು ಅವರಿಗೆ ಅವಕಾಶವೂ ಇರಲಿಲ್ಲ. ಉದಾಹರಣೆಗೆ ನಿತೀಶ್ ಕುಮಾರ್ ಹತ್ರ ಇ ಬಿ ಸಿ ವೋಟು ಒಂದು ಮೂವತ್ತಾರು percent E B C vote, ಅದರ ಜೊತೆಗೆ ಅವರಿಗೆ ಒಂದು ಮಹಿಳಾ ವೋಟ್ ಬ್ಯಾಂಕ್ ಅನ್ನು fifty percent of the population ಇದೆ, ಅದನ್ನು ಬಹಳ ಜತನದಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ಅದನ್ನು ಕಾಪಾಡಿಕೊಂಡು ಬೆಳೆಸ್ತಾ ಬಂದಿದ್ದಾರೆ. ಅದರ ಜೊತೆಗೆ ಹೋದ್ ಸಾರಿ ಚಿರಾಗ್ ಇವರ ಎದುರಾಗಿ ನಿಂತಿದ್ದರೆ ಇಪ್ಪತ್ತೆಂಟು ಸೀಟ್ಗಳು ಡ್ಯಾಮೇಜ್ ಮಾಡಿದ್ದ, ಅದರಿಂದ ದಲಿತ ವೋಟುಗಳು ಇದೆ ಅಲ್ಲ, ಅದು ಕೂಡ ಇವರ ಇವರ ಈ ಗುಂಪಿಗೆ ಎನ್ ಡಿ ಎಗೆ ಬಂದಿಲ್ಲ. ಅದರ ಜೊತೆಗೆ ಬಿಜೆಪಿಯಲ್ಲಿರುವ ಮೇಲ್ಜಾತಿ ಓಟುಗಳು ಏನಿದೆ, ಬ್ರಾಹ್ಮಣ, ರಜಪೂತ್, ಭೂಮಿಯಾರ್, ಕಾಯಸ್ಥ ಇದೆಯಲ್ಲ, ಆ ಓಟುಗಳು, ಇದು ಏನಾಗಿದೆ ಅಂದ್ರೆ ಬಹಳ ಚೆನ್ನಾಗಿ ವೋಟ್ ಟ್ರಾನ್ಸ್ಫರ್ಗಳಾಗಿದೆ. ಅಂದ್ರೆ ನೀವು ನೋಡಿದ್ರೆ ವೋಟ್ ಬೇಸ್ ನೋಡಿದ್ರೆ ಬಹಳ ದೊಡ್ಡ ವೋಟ್ ಬೇಸ್, ಇ ಬಿ ಸಿದು ಒಂದು ವೋಟ್ ಬೇಸ್, ಮಹಿಳೆಯರದ್ದು ಒಂದು ವೋಟ್ ಬೇಸ್, ಬಿಜೆಪಿದು ಅಪ್ಪರ್ ಕಾಸ್ಟ್ ಒಂದು ವೋಟ್ ಬೇಸ್ ಮತ್ತು ಚಿರಾಗ್ ಪಾಸ್ವಾನ್ ಮೂಲಕ ದಲಿತರ ವೋಟ್ ಬೇಸ್. ನೀವು ಆ ಕಳೆದ ಚುನಾವಣೆಗೆ ಈಗ ಕಂಪೇರ್ ಮಾಡಿದರೆ ಇದು ಹೊಸತಾಗಿ ಜಾಯಿನ್ ಆಗಿದ್ದು ಚಿರಾಗದ್ದು ಒಂದು ವೋಟ್ ಬೇಸ್ ಆಗಿದೆ. ಮಹಿಳೆಯರದ್ದು ನೋಡಿ, ಅವ್ರು ಯಾವತ್ತು ಮತ ಪ್ರಮಾಣ ಅರವತ್ತು ಪರ್ಸೆಂಟ್ ಕ್ರಾಸ್ ಮಾಡಿದರು, ಈ ಸರಿ ಅರವತ್ತೇಳು ಪರ್ಸೆಂಟ್ ಬಂದಿದೆ. ಅದ್ರ ಬಹಳ ಮುಖ್ಯವಾಗಿ ಮಹಿಳಾ ಮತದಾರರೇ ಹೆಚ್ಚಿನ ಮತ ಹಾಕಿದ್ದಾರೆ ಅಂತ ಇವತ್ತು ಅಂಕಿಅಂಶಗಳೆಲ್ಲ ಹೇಳ್ತಾ ಇದೆ. ಅದರಿಂದ ಬಹಳ ದೊಡ್ಡ ವೋಟ್ ಬೇಸ್ ಆದ್ರಿಂದ ಅವ್ರು ಬರ್ಬೋದು. ನೀವು ಈ ಕಡೆ ಮಹಾಗಠಬಂಧನ್ ನೋಡಿ, ಮಹಾಗಠಬಂಧನ್ಗೆ ಹಳೇದ್ದು ಅದು ಯಾದವ್ ಮುಸ್ಲಿಂ ಒಂದು ಬಿಟ್ರೆ ಅವರು ಅದನ್ನು ವಿಸ್ತಾರ ಮಾಡಿ ಪ್ರಯತ್ನ ಮಾಡಿದ್ದಾನೆ. ನನಗೆ ಈ ಇಲೆಕ್ಷನ್ನಲ್ಲಿ ತೇಜಸ್ವಿ ಯಾದವ್ ಬಗ್ಗೆ ಬಹಳ ಒಂಥರ ಅನುಕಂಪ ಇದೆ. ಅವನು ಹೋದ್ ಸಾರಿ ಹತ್ತೊಂಬತ್ತು ಮಂದಿಗೆ ಟಿಕೆಟ್ ಕೊಟ್ಟವನು ಇ ಬಿ ಸಿ ಅವರಿಗೆ, ಈ ಸಾರಿ ಮೂವತ್ತ ಮೂರು ಮಂದಿ ಕೊಟ್ಟಿದ್ದಾನೆ. ನಿತೀಶ್ ಕುಮಾರ್ ಹೋದ್ ಸಾರಿ ಹತ್ತೊಂಬತ್ತು ಕೊಟ್ಟವರು, ಈ ಸಾರಿ ಬರೀ ಇಪ್ಪತ್ತೆರಡು ಮಂದಿ ಕೊಟ್ಟಿರೋದು. ಆದ್ರೂ ಇ ಬಿ ಸಿ ಇದೆಲ್ಲ ಅದು ನಿತೀಶ್ ಕುಮಾರ್ ಅನ್ನು ಸಪೋರ್ಟ್ ಮಾಡಿದೆ. ಅದು ಬಿಟ್ರೆ ಇನ್ನೊಂದು ವೀಕ್ ಪಾಯಿಂಟ್ ಅವ್ರಲ್ಲಿ, ಅದು ನೀವು ಎನ್ ಡಿ ಎಲ್ಲಿ ಎರಡು ಪಕ್ಷಗಳು ಜೋಡೆತ್ತು ತರ ಓಡ್ತಾ ಇದೆ, ಇಲ್ಲಿ ಒಂದು ಕುಂಟ್ತಾ ಇದೆ. ಕಾಂಗ್ರೆಸ್ ಮೂರ ನಾಲ್ಕರಲ್ಲಿ ಬಂದು ನಿಂತಿದೆ. ಹೋದ್ ಸಾರಿ ಹತ್ತೊಂಬತ್ತು ಹಾ ಹತ್ತೊಂಬತ್ತು ಇದ್ದದ್ದು ನಾಲ್ಕರಲ್ಲಿ ಬಂದಿದೆ.
ನಾಲ್ಕರ ಇದೆ ಮುನ್ನಡೆ ಇದೆ.
ಇನ್ನು ಮಜಾ ಏನಂದ್ರೆ ಈಗ ಇವರಿಬ್ಬರಿಗೆ, ಅವರದ್ದು ಮುಸ್ಲಿಂ ಮತ್ತು ಯಾದವರದ್ದು, ಕಾಂಗ್ರೆಸ್ಸಿಗೆ ಕೂಡ ಮತ ಬ್ಯಾಂಕ್ ಇರೋದು ಮುಸ್ಲಿಮ್ರದ್ದು, ಆಯ್ತಾ?
ಹ್ಮ್
ಆ ಮುಸ್ಲಿಮ್ರು ಅವರು ಎರಡು ಪಾರ್ಟಿ ಇದ್ದಾಗ ಬೆಟರ್ ಪಾರ್ಟಿ ಅಂದ್ರೆ ಹೆಚ್ಚು ಬರುವ ಪಾರ್ಟಿಗೆ ತೇಜಸ್ವಿ ಯಾದವ್ ಹಾಕಿದ್ದಾರೆ. ಕಾಂಗ್ರೆಸ್ಸಿಗೆ ವೋಟ್ ಬೇಸೇ ಇಲ್ಲ. ಈಗ ಯಾವ್ದಾದ್ರು ಒಂದು ವೋಟ್ ಬೇಸ್ ಇರ್ಬೇಕಲ್ಲ. ರಾಹುಲ್ ಗಾಂಧಿ ಅವರು ಹಿಂದುಳಿದ ಜಾತಿಯ ಮುಖ್ಯಮಂತ್ರಿಗಳು ಇನ್ನಷ್ಟು ಮಾಡ್ಬೇಕಂತ ಈ ಸಿದ್ದರಾಮಯ್ಯ ಕರ್ಕೊಂಡೋಗಿ ಮೆರವಣಿಗೆ ಮಾಡಿದ್ರು ಡೆಲ್ಲಿಯಲ್ಲಿ. ಇವರು ವೋಟಿಗಿಂತ ಮೊದಲು ಇಲೆಕ್ಷನ್ ಸ್ಟಾರ್ಟ್ ಆಗೋ ಮೊದಲು ಅಲ್ಲಿ ಕರ್ಕೊಂಡು ಹೋದ್ರು. ಇಡೀ ಇಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ಸಿದ್ದರಾಮಯ್ಯನವರನ್ನು ಬಳಸಿಲ್ಲ. ನೀವು ಸ್ಟ್ರಾಟಜಿ ಇದ್ದ ಅಸ್ತ್ರ.
ಅಲ್ಲ, ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತಂದ್ರೆ, ಎರಡು ಕಾರಣಕ್ಕೆ ಸಿದ್ದರಾಮಯ್ಯ ಅವರನ್ನು ಕರ್ಕೊಂಡು ಹೋಗ್ಬೇಕಾಗಿತ್ತು. ಒಂದು, ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಒ ಬಿ ಸಿ ನಾಯಕ ಅನ್ನುವ ಕಾರಣಕ್ಕೆ, ಮತ್ತು ಬಿಹಾರದಲ್ಲಿ ಒ ಬಿ ಸಿ ಪಾಲಿಟಿಕ್ಸ್ ಏನು ನಡೀತಿರೋ ಕಾರಣಕ್ಕೋಸ್ಕರ ಕರ್ಕೊಂಡು ಹೋಗ್ಬೇಕಾಗಿತ್ತು. ಇನ್ನೊಂದು, ಈಗ ಬಿಹಾರದಲ್ಲೂ ಕೂಡ ಕಾಂಗ್ರೆಸ್ಸು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡ್ತು, ತೇಜಸ್ವಿ ಯಾದವ್ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದರು. ಬಹುಶಃ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ಘೋಷಣೆ, ಏನು ಮನೆಗೊಂದು ನೌಕರಿ ಅನ್ನೋದು, ಅದು ಕೂಡ ಅವ್ರಿಗೆ ಬೂಮ್ರಾಂಗ್ ಆಗಿರ್ಬೋದು. ಸೊ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಂತಹ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿದಂಥ ಸಿದ್ದರಾಮಯ್ಯ ಅವರನ್ನ ಕರ್ಕೊಂಡೋಗಿ ಅಲ್ಲಿ ಪ್ರಚಾರ ಮಾಡಿಸ್ಲಿಲ್ಲ.
ಅದನ್ನೇ ಹೇಳ್ತಾ ಇರೋದು. ಇವರು ಇದ್ದ ಅಸ್ತ್ರಗಳನ್ನು, ಹೊಸ ಅಸ್ತ್ರಗಳನ್ನು ಪ್ರಯೋಗ ಮಾಡೋದು ಬಿಡಿ, ಇದ್ದ ಅಸ್ತ್ರಗಳನ್ನು ಕೂಡ ಪ್ರಯೋಗ ಮಾಡಿಲ್ಲ.
ಹ್ಮ್
ಈಗ ನೋಡಿ, ಅವರು ಹತ್ತು ಸಾವಿರ ರೂಪಾಯಿ ಒಂದು ರೀತಿ ಲಂಚದ ರೀತಿ ಕೊಟ್ಟರು, ಅದನ್ನ ದಕ್ಕಿಸ್ಕೊಂಡ್ರು ಅವರು. ಇವರು ಇವತ್ತಿಗೂ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಕಾಂಗ್ರೆಸ್ಸಿನ ಶಾಸಕರೇ ಗ್ಯಾರಂಟಿ ಬೇಕಿರ್ಲಿ ಅನ್ನೋ ಪ್ರಚಾರ ಮಾಡ್ತಾ ಇದ್ದಾರೆ ಇವರು.
ಹ್ಮ್
ಇವರ ಒಳಗಡೆನೆ ನೋಡಿ, ಅವರು ಹತ್ತು ಸಾವಿರ ರೂಪಾಯಿ ಇದ್ದದ್ದು ಲಂಚ. ನೀವು ಸರಿಯಾಗಿ ಗಮನಿಸಿದ್ರೆ ಈ ಪಂಚ ಗ್ಯಾರಂಟಿ ಸ್ಕೀಮಿಯ ಫಲಾನುಭವಿಗಳಿದ್ದಾರೆ ಒಂದು ಕುಟುಂಬದಲ್ಲಿ ಎಲ್ಲರೂ ಇದ್ರಿದ್ರೆ ಅವ್ರಿಗೆ ಕನಿಷ್ಠ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಬರುತ್ತೆ. ಅವರು ಕೊಟ್ಟದ್ದು ಬರೀ ಒಂದು ಒಂದು ಒನ್ ಟೈಮ್ ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಇಲೆಕ್ಷನ್ ಗೆದ್ದು ಬಿಟ್ರು ಅವರು. ಇವರು ಈ ಎರಡು ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಇವರು ಕರ್ನಾಟಕದಲ್ಲಿ ಇಷ್ಟು ಕೊಟ್ಟರು, ಕರ್ನಾಟಕದಲ್ಲಿ ಒಂದು ರಾಬಸ್ಟ್ ಆದ ಒಂದು ಇಕಾನಮಿ ಇದೆ, ನಮ್ಮ ಸಫರ್ ಆಗಿಲ್ಲ, ನಮಗೆ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ, ಅದರಿಂದಾಗಿ ಆಗ್ತಾ ಇದೆ, ನೀವು ಇಲ್ಲಿ ಲಂಚ ಕೊಡ್ಲಿಲ್ಲ, ಅದು ಚುನಾವಣಾ ಭರವಸೆ. ಈಗ ನೋಡಿ, ಗ್ಯಾರಂಟಿ ಸ್ಕೀಮ್ಗಳಿದೆ ಅಲ್ಲ, ಅದು ಇಲ್ಲಿ ಚುನಾವಣೆ ಭರವಸೆ, ಅದಕ್ಕೆ ಜನರ ಮ್ಯಾಂಡೇಟ್ ಇದೆ.
ಹ್ಮ್
ಆ ಭರವಸೆ, ಆ ಗ್ಯಾರಂಟಿ ಸ್ಕೀಮ್ನ ಆಧಾರದಲ್ಲಿ ವೋಟ್ ಹಾಕಿದ್ದಾರೆ. ಅಲ್ಲೇ ಆಗಲ್ಲ, ಇವರು ಮೊದಲು ದುಡ್ಡು ದುಡ್ಡು ಕೊಟ್ಟದ್ದು, ಅದಕ್ಕೆ ಜನರ ಮ್ಯಾಂಡೇಟ್ ಕೂಡ ಇಲ್ಲ. ಇದನ್ನು ಪ್ರೊಜೆಕ್ಟ್ ಮೇನ್ಲಿ ನೀವು ವೋಟ್ ಬೇಸಿನ ದೃಷ್ಟಿಯಿಂದ ನೋಡಿದರೆ ಮಹಾಗಠಬಂಧನಿಗೆ ಒಂದು ದೊಡ್ಡ ವೋಟ್ ಬೇಸೇ ಇಲ್ಲ. ಎಲ್ಲಿಂದ ಬರಬೇಕು ಜನರಲ್ ಆಗಿ ವೋಟ್ ಬೇಸ್ ಬರೋದ್ರೆ? ನೀವು ಇಲ್ಲಿ ಹೇಳಿಕೆ ಆದ್ರೂ ವೋಟ್ ಬೇಸ್ ಇದೆ, ಇ ಬಿ ಸಿ ಇದೆ, ಮಹಿಳೆಯರದ್ದಿದೆ, ಮೇಲ್ಜಾತಿದಿದೆ, ದಲಿತರಿದೆ. ನೋಡಿ, ಇಪ್ಪತ್ತೊಂಬತ್ತು ಸೀಟ್ ಕೊಟ್ಟದ್ದು ಚಿರಾಗ್ ಪಾಸ್ವಾನ್ಗೆ ಇಪ್ಪತ್ತೆರಡರಲ್ಲಿ ಗೆದ್ದಿದೆ.
ಇಪ್ಪತ್ತು
ಎಂಥ ಸ್ಟ್ರೈಕಿಂಗ್ ರೇಟ್ ಅದು. ಹೋದ್ ಸರಿ ಒಂದೇ ಒಂದು ಸೀಟ್ ಬಂದದ್ದು ಅವನಿಗೆ, ಅವನು ಇಪ್ಪತ್ತೆಂಟು ಕ್ಷೇತ್ರಗಳೇ ಸೋತಿ ಸೋಲಿಸಿದ್ದಾನೆ.
ಹ್ಮ್
ಅದರಿಂದ ಅದಕ್ಕೆ ಕಾರಣ ಹೇಳುದು. ಆದರೆ ಈ ರೀತಿ ಹ್ಯೂಜ್ ಬರ್ತದೆ ಅಂತ ನನಗೇನು ನನಗೂ ಏನು ಅಂದಿಲ್ಲ. ನನ್ನ ಪ್ರಕಾರ ಈ ಇಲೆಕ್ಷನ್ನ ಫಲಿತಾಂಶ ಇದೆಯಲ್ಲ, ಇದು ನಿತೀಶ್ ಕುಮಾರ್ ಮತ್ತು ಚಿರಾಗ್ ಪಾಸ್ವಾನ್ಗೆ ಕೊಟ್ಟ ಮ್ಯಾಂಡೇಟ್. ಇದು ಇದು ಬಿಜೆಪಿಗಲ್ಲ, ಬಿಜೆಪಿಗಲ್ಲ ಬಿಜೆಪಿಗೆ ವೋಟ್ ಟ್ರಾನ್ಸ್ಫರ್ ಇಂದ ಬಂದಿರ್ಬೋದು.
ಹ್ಮ್ ಅಂದ್ರೆ ಬಿಜೆಪಿ ಕೊಟ್ಟಿದ್ದಲ್ವಾ?
ಬಿಜೆಪಿ ನೋಡಿ, ನಾವು ಇಲ್ಲಿ ಕೆಲವು ಭವಿಷ್ಯ ನುಡಿಯನ್ನು ಹೇಳ್ಬೋದು. ಇನ್ನು ಹತ್ತು ವರ್ಷ ಆದರೂ ಕೂಡ ಬಿಜೆಪಿಗೆ ಇದೇ ಕಾಂಬಿನೇಷನ್ ಆದ್ರೆ ಬಿಜೆಪಿಗೆ ಇಂಡಿಪೆಂಡೆಂಟ್ ಆಗಿ ಅವರದ್ದೊಂದು ಸಿ ಎಂ ಮಾಡ್ಲಿಕ್ಕೆ ಆಗುದಿಲ್ಲ. ಇವರು ಇಷ್ಟೆಲ್ಲ ಹೇಳ್ತಾರಲ್ಲ, ಇಡೀ ದೇಶದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿದೆ, ಸರ್ವಶಕ್ತ ಲೀಡರ್ ಸುಪ್ರೀಂ ಆಗಿ ಸುಪ್ರೀಂ ಲೀಡರ್ ನರೇಂದ್ರ ಮೋದಿ ಇದೆ, ನರೇಂದ್ರ ಮೋದಿ ಹೇಳಿದ್ರೆ ಎಲ್ಲ ಇಡೀ ಭಾರತ ತಟ್ಟೆ ಬಡಿತಾ ಇದೆ ಅಂತ ಹೇಳ್ತಾರಲ್ಲ, ಇವರಿಗೆ ಪಕ್ಕದ ಯು ಪಿನಲ್ಲಿ ಮಾಡಿದ್ದಾರೆ, ಆ ಕಡೆ ಮಧ್ಯಪ್ರದೇಶದಲ್ಲಿ ಮಾಡಿದ್ದಾರೆ, ಇವರಿಗೆ ಜಾರ್ಖಂಡಲ್ಲಿ ಮಾಡಿದರೆ, ಬಿಹಾರದಲ್ಲಿ ಇವತ್ತಿಗೂ ಇವರಿಗೆ ಇವರ ಪಕ್ಷದಿಂದ ಒಬ್ಬ ಸಿ ಎಂ ಮಾಡ್ಲಿಕ್ಕೆ ಆಗುದಿಲ್ಲ.
ಜಾರ್ಖಂಡ್ ಅಲ್ಲಿ ಮಾಡಿದ್ರು.
ಅದು ಕೂಡ ಹೇಗೆ, ನೀವು ನೀವು ಬಿಹಾರದಲ್ಲಿ ನಡೆಯಿರುವ ಇಲೆಕ್ಷನ್ ಕ್ಯಾಂಪೇನ್ ನೋಡಿ, ಅದು ಮೋದಿ ಅಲ್ವೇ ಅಲ್ಲ. ಯು ಪಿನಲ್ಲಿ ಮಾಡಿದ ಕ್ಯಾಂಪೇನ್ ಮಾಡಿದ ಮೋದಿನೇ ಬೇರೆ. ಬೀಸ್ ಚಬ್ಬೀಸ್, ಸ್ಮಶಾನ್ ಕಬರ್ಸ್ತಾನ್, ಪಾಕಿಸ್ತಾನ್ ಹಿಂದೂಸ್ತಾನ್, ಮಂಗಳಸೂತ್ರ, ಗೋವು ಎಲ್ಲ ಬಂದಿದೆ. ಒಂದೇ ಒಂದು ಕಡೆ ನರೇಂದ್ರ ಮೋದಿ ಈ ವಿಷಯವನ್ನು ಎತ್ತಿಲ್ಲ. ಅಲ್ಲಿ ಒಂದೇ ಒಂದು ಎತ್ತಲಿಕ್ಕೆ ಬಿಟ್ಟಿಲ್ಲ ಇವತ್ತು. ಯಾಕಂದ್ರೆ ನೋಡಿ, ಇವತ್ತು ಇತ್ತೀಚಿನ ರಾಜಕೀಯದ ಎಲ್ಲ ಚುನಾವಣೆಗಳನ್ನು ನೋಡಿದರೆ ಎರಡು ಫ್ಯಾಕ್ಟರ್ಗಳು ಕೆಲಸ ಮಾಡಿದೆ. ಒಂದು ಭ್ರಷ್ಟಾಚಾರ, ಇನ್ನೊಂದು ಕೋಮುವಾದ, ರೈಟ್?
ನಿತೀಶ್ ಕುಮಾರ್ ಭ್ರಷ್ಟಾಚಾರಿ ಅಲ್ಲ ವೈಯಕ್ತಿಕವಾಗಿ. ನೀವು ರಾಜ್ಯದಲ್ಲಿ ಮಾಡಿರ್ಬೋದು, ಸರ್ಕಾರದಲ್ಲಿರ್ಬೋದು,
ಅಲ್ಲ, ನಿತೀಶ್ ಕುಮಾರ್ ವೈಯಕ್ತಿಕವಾಗಿ ಕೋಮುವಾದಿ ಕೂಡ ಅಲ್ಲ.
ಎಕ್ಸಾಕ್ಟ್ಲಿ ಅದನ್ನೇ ಹೇಳ್ತಾ ಇರೋದು. ಭ್ರಷ್ಟಾಚಾರ ಮತ್ತು ಕೋಮುವಾದ ಎರಡು ತಕೊಂಡ್ರೆ ಅವನು ಭ್ರಷ್ಟಾಚಾರಿನೂ ಅಲ್ಲ. ಬಿಜೆಪಿ ಜೊತೆ ಸೇರ್ಕೊಂಡ್ರು ಕೂಡ ಅಲ್ಲಿ ಮುಸ್ಲಿಮರು ಅವರ ಬಗ್ಗೆ ಏನು ಕಂಪ್ಲೇಂಟ್ ಮಾಡೋದಿಲ್ಲ. ಆ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದ್ದಾನೆ, ಬಿಜೆಪಿ ಕೊಡೋದಿಲ್ಲ, ಅವನು ಕೊಟ್ಟಿದ್ದಾನೆ.
ಹ್ಮ್
ಆಮೇಲೆ ಅವನ ಪೀರಿಯಡ್ ಅಲ್ಲಿ ಅಂತ ಮೇಜರ್ ಕಮ್ಯುನಲ್ ರೈಟ್ಸ್ ಕೂಡ ಆಗಿಲ್ಲ ಅಲ್ಲಿ, ರೈಟ್? ಅದರ ನಂತರ ಡೈನೆಸ್ಟಿ ಪಾಲಿಟಿಕ್ಸ್ ಇಲ್ಲ ಅವನ ಹತ್ರ. ನೀವು ಈಗ ಇವತ್ತು ಯಾವತ್ತಾದ್ರೂ ಒಂದು ಇಲೆಕ್ಷನ್ ನಲ್ಲಿ ದೊಡ್ಡ ನೆರೇಟಿವ್ ಭ್ರಷ್ಟಾಚಾರ, ಕೋಮುವಾದ, ವಂಶ ಪರಂಪರೆ, ಈ ಮೂರು ಕಳಂಕಗಳು ಕೂಡ ನಿತೀಶ್ ಕುಮಾರ್ಗಿಲ್ಲ. ಅದರ ಜೊತೆಗೆ ಅವನು ಮಹಿಳೆಯರ ಬಗ್ಗೆ ಒಂದು ಅವನು ನೋಡಿ, ಅವನು ಮೊದಲು ಅಧಿಕಾರಕ್ಕೆ ಬಂದಾಗ ಈ ಹೆಣ್ಮಕ್ಕಳಿಗೆ ಸೈಕಲ್ ಕೊಟ್ಟ ಸ್ಟೂಡೆಂಟ್ಸ್ಗೆ. ಅವರೆಲ್ಲ ಇವತ್ತು ವೋಟರ್ ಸ್ವಾಮಿ, ಅವರೆಲ್ಲರೂ ವೋಟರು.
ಹ್ಮ್
ಅವರ ತಾಯಂದಿರು ಜೀವಿಕದಲ್ಲಿದ್ದಾರೆ, ಅವರಿಗೆ ಹತ್ತು ಸಾವಿರ ರೂಪಾಯಿ ಬಂದಿದೆ. ನೀವು ಸಾರಾಯಿ ನಿಷೇಧ ಮಾಡಿದಿರಿ, ಅದು ಅದು ಅದರದ್ದು ಕೂಡ ಅದರ ಬೆಂಬಲ ಅವನಿಗೆ ಬಂದಿದೆ. ಅದರಿಂದ ನಿತೀಶದ್ದು ನನಗೆ ಇಲ್ಲೇ ಈ ಸೀಟ್ ಬಂದದ್ದು ಸರ್ಪ್ರೈಸ್ ಅಲ್ವೇ ಅಲ್ಲ. ಇಲ್ಲಿ ಒಂದು ಏನಂದ್ರೆ ಆರ್ ಜೆ ಡಿಗೆ ಯಾಕೆ ಕಡಿಮೆ ಬಂತೆ ಅನ್ನೋದು ಮಾತ್ರ ಒಂದು ಇಲ್ಲಿ ನೋಡ್ಲಿಕ್ಕೆ ಆಗಿರೋದು.
ನೋಡಿ,
ಯಾವುದು R J D is not deserve this kind of defeat ಅಂತ ನಾನು ತೇಜಸ್ವಿ ಯಾದವ್ ಬಗ್ಗೆ ಹೇಳೋದಿದ್ರೆ, ಯಂಗ್ಸ್ಟರ್ ಪೊಲಿಟಿಷಿಯನ್, ಏನೋ ಒಳ್ಳೇದು, ತಂದೆಯ ಗುಂಡರಾಜ ಅದೆಲ್ಲ ಬಿಟ್ಟು ಅವನು ಈ ಸರಿ ಯುವಕರನ್ನು ಅಡ್ರೆಸ್ ಮಾಡಿ, ಅದು ಅದು ಬಹುಶಃ ಆ ಭರವಸೆಯನ್ನು ಯಾರು ನಂಬಲಿಲ್ಲ ಕಾಣ್ಬೇಕು, ಅದು ಒಂದು ಕಾರಣ ಇರ್ಬೋದು. ಅದರಿಂದಾಗಿ ಹಾಗಾಯ್ತು ಅಂತ ನನಗೆ ಅನಿಸುತ್ತೆ.
ಈಗ ಇದರಿಂದ ತೇಜಸ್ವಿ ಯಾದವ್ ಭವಿಷ್ಯ ಏನಾಗೋದು? ಯಾಕಂದ್ರೆ ನೀನು ಬೇರೆ ಬಿಡೆ, ಆರ್ ಜೆ ಡಿಯ ಒಟ್ಟಾರೆ ಗೆಲುವು ಸೋಲುವಿನ ಬೇರೆ ವಿಷಯ. ಸ್ವತಃ ತೇಜಸ್ವಿ ಯಾದವ್ ಏನೋ ಹಿನ್ನಡೆ ಸಾಧಿಸ್ಕೊಂಡಿದ್ದಾರೆ, ನಿರಂತರವಾಗಿ ಹಿನ್ನಡೆ, ಅದು ಒಂದ್ಸಲ ಅಲ್ಲ, ಯಾವುದೋ ಒಂದು ರೌಂಡಲ್ಲ, ನಿರಂತರವಾಗಿ ಹಿನ್ನಡೆ ಆಗ್ತಿದ್ದಾರೆ. ಇನ್ನು ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಆ ಪರಿಸ್ಥಿತಿ. ಸೊ ಹಾಗಾಗಿ ತೇಜಸ್ವಿ ಯಾದವ್ ಭವಿಷ್ಯ
ಇಲ್ಲ, ತೇಜಸ್ವಿ ಯಾದವ್ಗೆ ಭವಿಷ್ಯ ಇದೆ ನೋಡಿ. ಈ ಒಂದು ಟರ್ಮ್ ಅವನಿಗೆ, ಅವನ ಸೈಡ್ಗೆ ಇದೆ, ಅವನ ಏಜ್ ಇದೆ, ಅವನಿಗೆ ಫೋರ್ಟೀಸಲ್ಲಿ ಇದ್ದಾನೆ ಈಗ. ನಿತೀಶ್ ಕುಮಾರ್ ಈ ಟರ್ಮ್ ಐದು ವರ್ಷ ಆಳಿದ್ರು ಇದು ಅವನ ಅಂತಿಮದ್ದು. ಆ ನಂತರ ಅವನ ಆರೋಗ್ಯ ಅದು ಇದು ಬರುದಿಲ್ಲ, ಅದು ಬೇರೆ. ಇವನಿಗೆ ಏಜ್ ಇದೆ, ಐದು ವರ್ಷ ಅವನು ಕಚ್ಚಿಕೊಂಡು ಕೂರ್ಬೇಕು. ಕೂತ್ರೆ ಅವನಿಗೆ ಮುಂದಿನ ಜಾಗ ಇದೆ. ಅವನು ಸ್ವಲ್ಪ ಈ ಸಾರಿ ನಾನು ಅದಕ್ಕೆ ನಾನು ಮೊದಲು ನೋಡಿದ್ದು ಅವನು ಎಷ್ಟು ಮಂದಿ ಇ ಬಿ ಸಿಗಳಲ್ಲಿ ಟಿಕೆಟ್ ಕೊಟ್ಟಿದ್ದಾನೆ ಅಂತ, ಮೂವತ್ಮೂರು ಮಂದಿ ಕೊಟ್ಟಿದ್ದಾನೆ.
ಹ್ಮ್
ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಯು ಪಿನಲ್ಲಿ ಅಖಿಲೇಶ್ ಇದನ್ನು ಮಾಡಿದ, ಯು ಪಿನಲ್ಲಿ ಅಖಿಲೇಶ್ ಮಾಡಿದ, ಅವನಿಗೆ ಹೆಚ್ಚು ಸಕ್ಸಸ್ ಸಿಗ್ಲಿಲ್ಲ.
ಎಸ್ ಎಸ್
ಫಸ್ಟ್ ಅಟೆಂಪ್ಟ್ ಅಲ್ಲಿ ಸಕ್ಸಸ್ ಸಿಗದೆ ಹೋಗ್ಬೋದು. ಆದ್ರೆ ಅವನು ಈ ಪ್ರಯತ್ನ ಮುಂದುವರಿಸಿದ್ರೆ M Y plus E B C ಮಾಡಿದ್ರೆ, ಇನ್ನೊಂದು ಏನ್ ಮಾಡಿದ್ರು ಗೊತ್ತಾ ನೋಡಿ, ಅವರು ಅಷ್ಟೊಂದು ಭರವಸೆಯನ್ನು ಕೊಡುವಾಗ ಈ ಕೋಟಿ ಕೋಟಿ, ಈಗ ಇವರಿಗೆ ಗೊತ್ತಿತ್ತು ನಿತೀಶ್ ಕುಮಾರ್ ಮಹಿಳೆಯರನ್ನು ಅಡ್ರೆಸ್ ಮಾಡಿ ಪ್ರೋಗ್ರಾಮ್ಗಳನ್ನು ಕೊಡ್ತಾ ಇದ್ದಾನೆ ಅಂತ. ಈಗ ಇಲ್ಲಿ ಬಸ್, ಈ ಗೃಹಲಕ್ಷ್ಮಿ ತರದ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡುದು, ಬಸ್ ಫ್ರೀ ಮಾಡುದು, ನಿರುದ್ಯೋಗಿಗಳು ಇಲ್ಲಿಯ ಪಂಚ ಗ್ಯಾರಂಟಿಗಳನ್ನು ಅಲ್ಲಿ ಅಲ್ಲಿ ಅನೌನ್ಸ್ ಮಾಡ್ಬೋದಿತ್ತು.
ಹ್ಮ್ ಬಸ್ ಫ್ರೀ ಮಾಡೋದು.
ಏನ್ ಕಳ್ಕೊಳ್ಳೋದು ಏನಿದೆ ಮಾಡ್ಬೋದಿತ್ತು, ಅಟ್ಲೀಸ್ಟ್ ಸ್ಟ್ರಾಟಜಿಯನ್ನು ಮಾಡಿದ್ರು.
ಹ್ಮ್
ಆ ನಂತರ ಅವನು ನೋಡಿ, ಬಿಜೆಪಿ ಅಂತದ್ದೇ ಹತ್ತು ಸಾವಿರ ರೂಪಾಯಿ ಲಂಚ ಕೊಡ್ಲಿಕ್ಕೆ ಹೋಗಿದೆ. ಅವನು ಬಹಳ ಸೀರಿಯಸ್ ಆದ ಪಾಲಿಟಿಕ್ಸ್ ಮಾಡಿದ್ದ, ಅವನು ಗಿಮಿಕ್ಸ್ಗಳನ್ನು ಮಾಡಲಿಲ್ಲ.
ನೋ, ಬಟ್ ಸಿ ಹೆಂಗೆ ಹೇಳೋಕ್ಕಾಗತ್ತೆ? ಈಗ ಅವನು ಮನೆಗೊಂದು ನೌಕರಿ ಕೊಡ್ತಾನೆ
ಅಲ್ಲ, ಅದು ಒಂದೇ ಮಾಡಿದ್ದು, ಅವನು ದೊಡ್ಡದೊಂದು ಮಾಡಿದ, ಅದು ಫೇಲ್ ಆಯ್ತು. ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರನ್ನು ಅಡ್ರೆಸ್ ಮಾಡಿ ಯಾರು ಕೂಡ ಇದನ್ನು ಸೀರಿಯಸ್ ಆಗಿ ನೋಡ್ಲಿಲ್ಲ ಅಂತ ನನಗೆ ಅನಿಸುದು. ದೊಡ್ಡ ನೋಡಿ, ಮಧ್ಯಪ್ರದೇಶದಲ್ಲೂ ಕೂಡ ಶಿವರಾಜ್ ಸಿಂಗ್ ಚೌಹಾಣನ್ನು ಮಾಮ ಮಾಮ ಅಂತ ಹೇಳ್ತಾ ಇದ್ರು ಮಹಿಳೆಯರು, ಆಯ್ತಾ? ನೀವು ಮಹಾರಾಷ್ಟ್ರದ ಇತ್ತೀಚಿನ ಎಲ್ಲಾ ಇಲೆಕ್ಷನ್ ನೋಡಿ, ಎಲ್ಲೆಲ್ಲಿ ಮಹಿಳಾ ಸ್ಪೆಸಿಫಿಕ್ ಆದ ಯೋಜನೆಗಳನ್ನು ಲಾಂಚ್ ಮಾಡ್ತಾರೆ. ಕರ್ನಾಟಕನೇ ಅದಕ್ಕೆ ಉದಾಹರಣೆ. ಕರ್ನಾಟಕದ ಗ್ಯಾರಂಟಿ ಸ್ಕೀಮಿನ ಹೈಯೆಸ್ಟ್ ಬೆನಿಫಿಷರಿ ಯಾರಂದ್ರೆ ಮಹಿಳೆಯರೇ ಆಗಿರ್ತಾರೆ, ಆಯ್ತಾ? ಮಾ ಕರ್ನಾಟಕದಲ್ಲಿ ಸಕ್ಸಸ್ ಆಗಿದೆ, ಅದು ಮಹಾರಾಷ್ಟ್ರದಲ್ಲಿ ಸಕ್ಸಸ್ ಆಗಿದೆ, ಹರಿಯಾಣದಲ್ಲಿ ಸಕ್ಸಸ್ ಆಗಿದೆ, ಈಗ ಬಿಹಾರದಲ್ಲೂ ಸಕ್ಸಸ್ ಆಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ಈ ಕಾಂಗ್ರೆಸ್ ಆಗಲಿ, ಈ ಆರ್ ಜೆ ಡಿಗೆ ಆಗಲಿ, ನಮ್ದು ಒಂದು ವೋಟ್ ಬೇಸನ್ನು, ಇದೊಂದು ಮಹಿಳೆಯರ ವೋಟ್ ಬ್ಯಾಂಕ್, ಅಟ್ಲೀಸ್ಟ್ ಅವರ ವೋಟ್ ಬ್ಯಾಂಕ್ ಡೆಂಟ್ ಮಾಡಬೇಕು, ನಾವೇನಾದ್ರೂ ಕೌಂಟ್ರಾಕ್ಟ್ ಕೊಡಬೇಕು ಅನ್ನೋ ಬುದ್ಧಿನೂ ಬರಲಿಲ್ಲ. ಅದಕ್ಕಾಗಿ ಈ ರಿಸಲ್ಟ್ ಬಂದಿದೆ.
ಅಲ್ಲ ಸರ್, ಈಗ ಕಾಯಬೇಕು ಅಂದರೆ ಬೇರೆ ದಾರಿ ಇಲ್ಲ. ಆ್ಯಕ್ಚುಲಿ ನಾವು ಆರ್ ಜೆ ಡಿ ಇತಿಹಾಸವನ್ನು ನೋಡಿದ್ರೆ ಮತ್ತು ಲಾಲು ಪ್ರಸಾದ್ ಅವರ ಕ್ರೆಡಿಬಿಲಿಟಿಯನ್ನು ನೋಡಿದ್ರೆ, ಏಕೆಂದರೆ ಇಡೀ ದೇಶದಲ್ಲಿ ಈವನ್ ಮುಲಾಯಂ ಸಿಂಗ್ ಯಾದವ್ ಸೇರಿದಂತೆ ಡಿ ಎಮ್ ಕೆ ಸೇರಿದಂತೆ ಯಾವುದೋ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೋಮುವಾದಿ ಪಕ್ಷ ಜೊತೆಗೆ ಬಿ ಜೆ ಪಿ ಜೊತೆಗೆ ಅವರು ಕೈ ಜೋಡಿಸಿದ್ದಾರೆ. But R J D Lalu Prasad Yadav ಯಾವತ್ತೂ ಕೂಡ ಆ ಕೆಲಸವನ್ನು ಮಾಡಿಲ್ಲ. ತೇಜಸ್ವಿ ಯಾದವ್ ಕೂಡ ಬಹುಶಃ ಆ ಥರದ ಹಂಗೆ ಕಾಣಿಸ್ತಾ ಇದ್ದಾರೆ ಇಲ್ಲಿನ ಇಲ್ಲಿವರೆಗಿನ ಅವರ ಬೆಳವಣಿಗೆಗಳು. ಹಾಗಾಗಿ ಅವ್ರಿಗೆ ಆಪ್ಷನ್ ಇಲ್ಲದೆ ಹಾಗೆ ಉಳ್ಕೊಳ್ಬೋದು. ಅದಕ್ಕೆ ಹೊರತುಪಡಿಸಿ ಅವರು ಆ ಪಾರ್ಟಿಗೆ ಒಂದು ಹೊಸತನವನ್ನು ಕೊಡಬೇಕಾಗತ್ತೆ, ಪಾರ್ಟಿಯಲ್ಲಿ ಹೊಸ ಕೇಡರನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅವ್ರ ಅಸ್ತಿತ್ವ ಉಳಿಸ್ಕೊಳ್ಬೇಕು ಅಂತಂದರೆ, ಭವಿಷ್ಯದ ನಾಯ ನಾಯಕ ಆಗಬೇಕು ಅಂದರೆ ಏನು ಮಾಡಬೇಕಾಗತ್ತೆ?
ಅಲ್ಲ, ಒಂದು ಅವರು ಈಗ ಈ ಸರಿ ಒಂದೇ ಒಂದೇನಂದ್ರೆ ಸದ್ಯಕ್ಕೆ ಅವರು ಅವರ ಇ ಬಿ ಸಿ ಬೇಸ್ ಏನಿದೆ ಅಂದ್ರೆ ಒಟ್ಟು ಇ ಬಿ ಸಿ ಏನಿದೆ ಅದನ್ನು ಈಗ ನೋಡಿ, ಐವತ್ನಾಲ್ಕು ಮಂದಿ ಯಾದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಎಷ್ಟು
ಅಲ್ಲ, ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂತಂದರೆ, after Nitish Kumar J D ಯುನಲ್ಲಿ ಅಥವಾ ಬಿ ಜೆ ಪಿನಲ್ಲಿ ಕೂಡ ಇ ಬಿ ಸಿ ಲೀಡರ್ ಇಲ್ಲ.
ಅದೇ ಅದೇ ಹೇಳಿದ ಅದೇ ಹೇಳ್ತಾ ಇರೋದು. ಈ ಬಿ ಜೆ ಪಿಯಲ್ಲಿ ಏನ್ ಮಾಡಿದ್ದಾರೆ, ಅವ್ನು ಸಾಮ್ರಾಟ್ ಚೌಧರಿಯನ್ನ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ನೋಡಿದ್ದಾರೆ ಅವರು. ಅವನು ಕುಶಾವ ಕಮ್ಯುನಿಟಿಯವನು. ಸೊ ಕುರ್ಮಿ ಮತ್ತು ಕುಶಾವ ಏಳು ಪರ್ಸೆಂಟ್ ಆಗ್ತಾರೆ ಅವರು. ಕುರ್ಮಿ ಒಂದು ಎರಡು ಪಾಯಿಂಟ್ ಎಂಟು ಇದ್ದಾರೆ, ಅವರು ಒಂದು ನಾಲ್ಕು ಪರ್ಸೆಂಟ್ ಇದ್ದಾರೆ, ನಾಲ್ಕು ಪರ್ಸೆಂಟ್ ಚಿಲ್ಲರೆ. ಅದರಿಂದ ಅವರು ಲವ್ ಕುಶ್ ಅಂತ ಅವರನ್ನು ಹೇಳ್ತಾರೆ. ಕುರ್ಮಿ ಮತ್ತು ಕೊಯ್ರಿಗಳನ್ನ ಅವರನ್ನು ಇಟ್ಕೊಂಡು ಮಾಡಿದ್ದಾರೆ. ಸಾಮ್ರಾಟ್ ಚೌಧರಿಯನ್ನ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ನೋಡಿದ್ರು, ಬಟ್ ಸಾಮ್ರಾಟ್ ಚೌಧರಿಯನ್ನ ಪ್ರಶಾಂತ್ ಕಿಶೋರ್ ಡೆಮಾಲಿಷ್ ಮಾಡಿಬಿಟ್ಟ. ಅವರ ಅವರ ಕ್ರಿಮಿನಲ್ ಬ್ಯಾಕ್ಗ್ರೌಂಡು, ಅವರ ಎಜುಕೇಶನಲ್ ಬ್ಯಾಕ್ಗ್ರೌಂಡು ಎಲ್ಲವನ್ನು ಅವನು ಪ್ರಶಾಂತ್ ಕಿಶೋರ್ ಪರ್ಸನಲ್ ಅಟ್ಯಾಕ್ ಮಾಡಿದ್ದು ಸಾಮ್ರಾಟ್ ಚೌಧರಿ ವಿರುದ್ಧ ಮಾತ್ರನೇ. ಅವನನ್ನು ಬಿಡ್ಲಿಲ್ಲ ಅವನು. ಅವನು ಯಾವತ್ತು ಚಿರಾಗ್ ಪಾಸ್ವಾನ್ ಬಗ್ಗೆ ಮಾತಾಡಿಲ್ಲ, ಯಾವತ್ತು ಬೇರೆಯವರ ಬಗ್ಗೆ ಮಾತಾಡಿಲ್ಲ, ನಿತೀಶ್ ಕುಮಾರ್ ಬಗ್ಗೆನೂ ಮಾತಾಡಿಲ್ಲ. ಆದ್ರೆ ಅವ್ನು ಅಟ್ಯಾಕ್ ಮಾಡಿರೋದು ಸಾಮ್ರಾಟ್ ಚೌಧರಿ ಬಗ್ಗೆ. ಆದ್ರಿಗೆ ಅವರು ಒಂದು ಟ್ರೈ ಮಾಡಿದ್ರು ಸಾಮ್ರಾಟ್ ಚೌಧರಿಯನ್ನ ಪ್ರೊಜೆಕ್ಟ್ ಮಾಡ್ಲಿಕ್ಕೆ, ಅದು ಸಾಧ್ಯ ಆಗುದಿಲ್ಲ. ಅದರಿಂದ ನನಗೆ ಯಾಕೆ ಭವಿಷ್ಯ ಇದೆ ಅಂದ್ರೆ, ಜೆ ಡಿ ಯು ನಿತೀಶ್ ನಂತರ ಜೆ ಡಿ ಯು ಭವಿಷ್ಯ ಏನು ಅಂತ ಪ್ರಶ್ನೆ ಬಂದಾಗ, ಇಡೀ J D U vote bank ಎಲ್ಲ ಬಿಜೆಪಿ ಜೊತೆ ಹೋಗ್ತದೆ ಅಂತ ಗ್ಯಾರಂಟಿ ಏನಿಲ್ಲ. ಅದಕ್ಕಾಗಿ ಕಾದ್ರೆ ಮುಂದಿನ ದಿನಗಳಲ್ಲಿ ತೇಜಸ್ವಿ ಯಾದವ್ಗೆ ಅದರಲ್ಲಿ ಒಂದಷ್ಟು ವೋಟ್ ಈ ಕಡೆ ಶಿಫ್ಟ್ ಆದ್ರೆ, ಇವತ್ತಿಗೂ ಬಿಜೆಪಿಗೂ ಅದರದ್ದೇ ಆದ ಬಹಳ ದೊಡ್ಡ ವೋಟ್ ಬ್ಯಾಂಕ್ ಇಲ್ಲ, ಒಂದು ನೂರು ಸೀಟ್ ತರುವಂತ ವೋಟ್ ಬ್ಯಾಂಕ್ ಅದಕ್ಕೂ ಇಲ್ಲ.
ಅಲ್ಲ, ಅದು ಕಂಟೆಸ್ಟ್ ಮಾಡಿದ್ದೆ ನೂರೊಂದು ಸೀಟಲ್ಲಿ.
ಕಣ್ ಅದು ಅದೇ ಹೇಳಿದ್ದು. ಅದರಿಂದ ಹೋದ್ ಸಾರಿ ಎಪ್ಪತ್ತೈದು ಸೀಟು ಇವತ್ತಿಗೆ ಬಂದಿತ್ತು ಆರ್ ಜೆ ಡಿಗೆ. ಅದರಿಂದ ಒಂದು ಅವರಿಗೆ ವೋಟ್ ಹಾಕೋ ಒಂದು ವರ್ಗ ಇದೆ. ಅಪ್ಪನ ಇವತ್ತು ಈ ಜಂಗಲ್ ರಾಜ್ ಜಂಗಲ್ ರಾಜ್ ಅಂತ ಎಷ್ಟು ದಿನ ಹೇಳ್ಕೊಳ್ತಾರೆ ಇವರು. ಈಗ ತೇಜಸ್ವಿ ಯಾದವ್ ಎಗಿನಿಸ್ಟ್ ಮಾಡಿದ ಒಂದು ದೊಡ್ಡ ಕ್ಯಾಂಪೇನ್ ಮಾಡಿದ ಅಂದ್ರೆ ಜಂಗಲ್ ರಾಜ್ಯದ್ದು. ಇವರು ನೋಡಿ, ಅವನು ಮೊಕಾಮದಲ್ಲಿ ಅವನು ಆನಂದ್ ಸಿಂಗ್ ಅವನು ಜೈಲಲ್ಲಿದ್ದಾನೆ ಮರ್ಡರ್ ಚಾರ್ಜ್ ಅಲ್ಲಿ, ಜೆ ಡಿ you candidate. ಇವರು ಗುಂಡಾರಾಜ್ ಖತಮ್ ಮಾಡಿದೆ ಅಂತ ಹೇಳ್ತಾರಲ್ಲ, ಎ ಡಿ ಆರ್ ರಿಪೋರ್ಟ್ ತೆಗೆದು ನೋಡ್ತಾರೆ ಇವರು ಎಷ್ಟು ಕ್ರಿಮಿನಲ್ ಬ್ಯಾಕ್ ಗ್ರೌಂಡಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಅದರಿಂದ ಆದ್ರೆ ಆ ಕ್ಯಾಂಪೇನ್ ಅನ್ನು ಬಹಳ ಚೆನ್ನಾಗಿ ಮಾಡಿದ್ರು. ಅದಕ್ಕಾಗಿ ನೋಡಿ ಅವನು ಅವನು ನೋಡಿ ಲಾಲು ಯಾದವ್ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ಬಹಳ ಅಗ್ರೆಸಿವ್ ಆಗಿ ಹೋದರು. ಆದರೆ ಅವರಿಗೆ ಒಂದು ಡೆವಲಪ್ಮೆಂಟ್ನ ವಿಷನ್ ಇರಲಿಲ್ಲ. ಇಲ್ಲದ ಇತ್ತ ಇದ್ರೂ ಕೂಡ ಬಿಹಾರದಲ್ಲಿ ಅದನ್ನು ತೋರಿಸೋ ಪ್ರಯತ್ನನೇ ಮಾಡಿಲ್ಲ ಅವರು. ಇವತ್ತಿನ ವೋಟರ್ಗೆ ಅಂಥದ್ದೊಂದು ಬೇಕು. ನೀವು ಸಾಮಾಜಿಕ ನ್ಯಾಯ ಎಲ್ಲ ಸರಿ, ನೀವು ನಮ್ಮ ಈ ಐಂದ ಈಗ ನೋಡಿ ಕರ್ನಾಟಕದಲ್ಲಿ ಬರೀ ಐಂದದಿಂದ ಓಟು ಬಂದಿಲ್ಲ, ಐಂದ ಪ್ಲಸ್ ಗ್ಯಾರಂಟಿಯಿಂದ ಓಟು ಬಂದಿರೋದು. ಅದು ಅಂಥದ್ದೊಂದು ಪ್ಲಸ್ ಬೇಕಾಗುತ್ತೆ. ಅದು ಆ ಪ್ಲಸ್ ಇದೆಯಲ್ಲ, ಅದು ಆರ್ ಜೆ ಡಿಯಲ್ಲಿಲ್ಲ. ಬಟ್ ನಿತೀಶ್ ಕುಮಾರಲ್ಲಿ ಆ ಪ್ಲಸ್ ಇದೆ. ಅವರಿಗೆ ಒಂದು ಅವನು ಅವರಿಗೆ ಸುಶಾನ್ ಸುಶಾಸನ್ ಬಾಬು ಅಂತಲೂ ಹೇಳ್ತಾರೆ. ಅವನು ಸಾಮಾಜಿಕ ನ್ಯಾಯದ ಹರಿಕಾರನು ಹೌದು. ನೋಡಿ, ಅವನು ಸೆವೆಂಟಿ ತ್ರೀ ಅಮೆಂಡ್ಮೆಂಟ್ ಪಂಚಾಯತಿಗೆ ಬಂದಾಗ ಕರ್ನಾಟಕದಲ್ಲಿ ಆಯಿತು, ದೇಶದಲ್ಲಿ ಮೊದಲ ಬಾರಿ ಪಂಚಾಯತಲ್ಲಿ ಹೆಣ್ಮಕ್ಳಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟವನು, ಪೊಲಿಟಿಕಲ್ ರಿಸರ್ವೇಷನ್ ಕೊಟ್ಟವನು ಅವನು. ಇವತ್ತು ಅವ್ರು ಬಂದವರು ಈಗ ಈಗ ಜೀವಿಕಾ ಇದೆ ಅಲ್ಲ, ಅದು ಒಂದು ಕಮ್ಯುನಿಟಿಯಾಗಿ ಕೆಲಸ ಮಾಡುತ್ತೆ. ಅದು ಅವನ ಕ್ಯಾಡರ್ ಆ್ಯಕ್ಚುಲಿ. ಈಗ ವೋಟ್ ಮೊಬಿಲೈಸೇಷನ್ ಮಾಡೋದು, ವೋಟ್ ಹಾಕ್ಲಿಕ್ಕೆ ಕೊಡಿಸೋದು ಅವನಿಗೊಂದು ಕೈಯಲ್ಲಿದೆ. ನಮ್ಮ ನಾವೆಲ್ಲ ಸಿ ಈಗ ಕರ್ನಾಟಕದಲ್ಲಿ ಕೂಡ ಸೆಲ್ಫ್ ಹೆಲ್ಪ್ ಗ್ರೂಪನ್ನು ಮಾಡಿದ್ರಲ್ಲ, ಅದನ್ನು ಪೊಲಿಟಿಕಲ್ ಆಗಿ ಯೂಸ್ ಮಾಡಲಿಕ್ಕೆ ಇವ್ರಿಗೂ ಆಗಿಲ್ಲ. ಈಗ ನೋಡಿ, ಅಂಗನವಾಡಿ ವರ್ಕರ್ಸು, ಆಶಾ ವರ್ಕರ್ಸ್ ಇವರೆಲ್ಲ ಇವತ್ತು ಪೊಲಿಟಿಕಲ್ ಆಕ್ಟಿವಿಸ್ಟ್, ಪೊಲಿಟಿಕಲ್ ವರ್ಕರ್ ಥರ ಕೆಲಸ ಮಾಡ್ತಾರೆ. ಅದನ್ನು ಅವರು ಮಾಡಿದ್ದಾರೆ. ಅವ್ರ ಕೈಗೆ ಇವತ್ತು ಹತ್ತತ್ತು ಸಾವಿರ ರೂಪಾಯಿ ಬೇರೆ ಹೋಗಿದೆ. ಅದರಿಂದ ಅವರು ಭಾಳ ನೋಡಿ, ಆಮೇಲೆ ವೋಟ್ ಟ್ರಾನ್ಸ್ಫರ್ಗಳು ಭಾಳ ಚೆನ್ನಾಗಿ ಆಗಿದೆ, ಅದು ಭಾಳ ಮುಖ್ಯ. ಅದು ಹಾಂ, ದಲಿತರ ಓಟ್ ಅಲ್ಲಿ ಹೋಗೋದು, ಒ ಬಿ ಸಿಗಳ ಓಟ್ ಇಲ್ಲಿ ಬರೋದು, ಅದು ಮಾಡಿದ್ದಾರೆ. ಅದರಿಂದ ಈ ರಿಸಲ್ಟ್ ಬಂದಿದೆ.
Thank you sir.